ನಮಸ್ಕಾರ, ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ಇವತ್ತು ನಾವು ಕರ್ನಾಟಕದ ಹಾವೇರಿ ಜಿಲ್ಲೆಯ ಒಂದು ಸಣ್ಣ ಭಾಗದ ಕಡೆ ನೋಡೋಣ. ಇಲ್ಲಿ ಮೂರು ಕಥೆಗಳು ಒಟ್ಟಿಗೆ ಹೆಣೆದುಕೊಂಡಿವೆ. ಐತಿಹಾಸಿಕ ಬಂಕಾಪುರ, ಪಕ್ಕದಲ್ಲೇ ಇರೋ ಬಾಡ ಅಂದ್ರೆ ಕನಕದಾಸರ ಜನ್ಮಸ್ಥಳ, ಮತ್ತೆ ಸವಣೂರಿನ ನವಾಬರ ಕಥೆ. ನಮ್ಮತ್ರ ಇರೋ ಕೆಲವು ಆಧಾರಗಳು ಈ ಜಾಗಗಳ ಒಂದು ಆಳವಾದ ಚರಿತ್ರೆಯನ್ನು ತೋರಿಸ್ತವೆ. ಬನ್ನಿ, ಇದರ ಒಳಹೊರಗನ್ನು ಸ್ವಲ್ಪ ನೋಡೋಣ.
ಖಂಡಿತ. ನೀವು ಹೇಳ್ದ ಹಾಗೆ ಈ ಮೂರು ಸ್ಥಳಗಳ ಕಥೆ ಒಟ್ಟಿಗೆ ನೋಡೋದೇ ಒಂಥರ ಕುತೂಹಲಕಾರಿ ವಿಷಯ. ಒಂದ್ ಕಡೆ ಹಳೆಯ ರಾಜಕೀಯ ಕೇಂದ್ರ, ಇನ್ನೊಂದ್ ಕಡೆ ಭಕ್ತಿ ಚಳುವಳಿಯ ಜಾಗ, ಮತ್ ಇನ್ನೊಂದ್ ಕಡೆ ತಳ ಮಧ್ಯಕಾಲೀನ ನವಾಬರ ಆಳ್ವಿಕೆ. ಇವೆಲ್ಲ ಸೇರಿ ಕರ್ನಾಟಕದ ಇತಿಹಾಸದ ಒಂದು ಸಣ್ಣ ಆದರೆ ತುಂಬಾನೇ ಶ್ರೀಮಂತವಾದ ಚಿತ್ರಣ ಕೊಡ್ತವೆ. ಇದು ಬರೀ ಸ್ಥಳಗಳ ಕಥೆಯಲ್ಲ, ಕಾಲದ ಕಥೆನೂ ಹೌದು.
ಹೌದೌದು. ಹಾಗಾದ್ರೆ ಬಂಕಾಪುರದಿಂದನೇ ಶುರು ಮಾಡೋಣ ಅಲ್ವಾ? ಕ್ರಿಸ್ತ ಶಕ 898ರಷ್ಟು ಹಳೆ ಉಲ್ಲೇಖ ಸಿಗುತ್ತೆ ಅಂತಾರೆ. ರಾಷ್ಟ್ರಕೂಟ ಸಾಮಂತ ಬಂಕಯರಸ, ಅವನಿಂದ ಈ ಹೆಸರು ಬಂತು ಅಂತ ಒಂದು ಮಾತು.
ರಾಷ್ಟ್ರಕೂಟ ರಾಜಕುಮಾರ ನಾಲ್ಕನೇ ಇಂದ್ರನ ರಾಜಧಾನಿ ಕೂಡ ಆಗಿತ್ತು ಅಂತಾನೂ ಹೇಳ್ತಾರೆ. ಆ ಕಾಲಕ್ಕೆ ಅದು ಜೈನ ಮತ್ತು ಕಾಳಾಮುಖ ಪಂಥಗಳ ಒಂದು ಮುಖ್ಯ ಕೇಂದ್ರವಾಗಿತ್ತು. ಅಂದ್ರೆ ಈ ಕಾಳಾಮುಖ ಅನ್ನೋದು ಶೈವ ಧರ್ಮದ ಒಂದು ಪ್ರಭಾವಿ ಶಾಖೆ ಆಗಿತ್ತು.
ಓ ಹೌದಾ? ಅದರ ಸ್ಥಳ ಅಷ್ಟು ಮುಖ್ಯವಾಗಿತ್ತಾ? ಇಷ್ಟೊಂದು ರಾಜಮನೆತನಗಳು ಅಲ್ಲಿ ಆಳಿರೋದಕ್ಕೆ?
ಖಂಡಿತ, ಅದರ ಆಯ್ಕಟ್ಟಿನ ಸ್ಥಾನವೇ ಕಾರಣ. ಶತಮಾನಗಳ ಕಾಲ ಅದರ ಪ್ರಾಮುಖ್ಯತೆ ಇತ್ತು. ಕದಂಬಲು, ಚಾಲುಕ್ಯರು, ಹೊಯ್ಸಳಲು, ಆಮೇಲೆ ವಿಜಯನಗರ, ಆದಿಲ್ ಶಾಹಿಗಳು, ಹೀಗೆ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳ ಭಾಗವಾಗಿತ್ತು.
ಅಲ್ಲಿರೋ ಆ ನಾಗರೇಶ್ವರ ದೇವಸ್ಥಾನದ ಬಗ್ಗೆ ಹೇಳಿ. 60 ಕಂಬದ ಗುಡಿ ಅಂತ ಫೇಮಸ್ ಅಲ್ವಾ?
ಹೌದು ಹೌದು, ಅದು 11ನೇ ಶತಮಾನದ್ದು. 60 ಕಂಬದ ಗುಡಿ ಅಂತ ಜನ ಕರೆಯೋದಷ್ಟೇ, ಆಕ್ಚುಲಿ ಅಲ್ಲಿ 66 ಕಂಬಗಳಿವೆ. ಆ ಕಂಬಗಳ ಮೇಲಿನ ಕೆತ್ತನೆ ಇದೆಯಲ್ಲ, ಅಬ್ಬಾ, ತುಂಬಾ ಸೂಕ್ಷ್ಮವಾಗಿದೆ. ಗಟ್ಟಿ ಕಲ್ಲಿನಲ್ಲಿ ಪೌರಾಣಿಕ ಕಥೆಗಳನ್ನೆಲ್ಲ ಕೆತ್ತಿದ್ದಾರೆ. ಅದು ನಂತರದ ಚಾಲುಕ್ಯ ಶಿಲ್ಪಕಲೆಗೆ ಒಂದು ಅದ್ಭುತ ಉದಾಹರಣೆ.
ಕ್ರಿಸ್ತಶ 454ರಲ್ಲಿ ಕಟ್ಟಿದ ಕೋಟೆ ಕೂಡ ಇತ್ತಲ್ವಾ? ಈಗ ಪಾಳು ಬಿದ್ದಿದೆ ಅಂದ್ರೂ.
ಹೌದು, ಕೋಟೆ ಹಳೆಯದು. ಅದರ ಇತಿಹಾಸ ಕೂಡ ರೋಚಕವಾಗಿದೆ. ಇನ್ನೊಂದು ವಿಷಯ ಅಂದ್ರೆ, ಮಹಾಕವಿ ರನ್ನ ಇದೇ ಬಂಕಾಪುರದಲ್ಲಿ ಅಜಿತ ಸೇನಾಚಾರ್ಯರ ಹತ್ತಿರ ಓದಿದ್ರು ಅಂತ ಶಾಸನ ಹೇಳುತ್ತೆ.
ಓ, ಹಾಗಾದ್ರೆ ಬರೀ ರಾಜಕೀಯ ಕೇಂದ್ರ ಅಷ್ಟೇ ಅಲ್ಲ, ಒಂದು ಶೈಕ್ಷಣಿಕ ಕೇಂದ್ರನೂ ಆಗಿತ್ತು ಅನಿಸುತ್ತೆ ಅಲ್ವಾ?
ಖಚಿತವಾಗಿ. ಆಗಿನ ಕಾಲದಲ್ಲಿ ಧಾರ್ಮಿಕ ಕೇಂದ್ರಗಳು ಜ್ಞಾನದ ಕೇಂದ್ರಗಳು ಆಗಿದ್ವು. ಈಗ ಅಲ್ಲಿರೋ ಮಯೂರವನ, ನವಿಲುಧಾಮ ಅಂತಾರಲ್ಲ, ಅದೂ ಕೂಡ ಈಗಿನ ಒಂದು ಆಕರ್ಷಣೆ. ಆದ್ರೆ ಬಂಕಾಪುರದ ಕಥೆ ಇಲ್ಲಿಗೆ ಮುಗಿಯಲ್ಲ. ಅದರ ಪಕ್ಕದ ಬಾಡ ಗ್ರಾಮ ಇದೆಯಲ್ಲ, ಅಲ್ಲಿ ಕರ್ನಾಟಕದ ಇತಿಹಾಸದಲ್ಲಿ ಒಬ್ಬ ಮಹಾನ್ ವ್ಯಕ್ತಿ ಹುಟ್ಟಿದ್ರು.
ನೀವು ಕನಕದಾಸರ ಬಗ್ಗೆ ಹೇಳ್ತಿದ್ದೀರಿ.
ಹೌದು, ತಿಮ್ಮಪ್ಪ ನಾಯಕ ಅಂತ ಮೂಲ ಹೆಸರು. 1509ರಲ್ಲಿ ಜನನ, ಕುರುಬ ಸಮುದಾಯದವರು. ಇದೇ ಬಂಕಾಪುರ ಕೋಟೆಯಲ್ಲಿ ದಂಡನಾಯಕರಾಗಿದ್ರು ಅಂತಾರೆ.
ಹೌದು, ದಂಡನಾಯಕರು. ಆಮೇಲೆ ಒಂದು ಯುದ್ಧದಲ್ಲಿ ಅವರಿಗೆ ದೊಡ್ಡ ಗಾಯ ಆಗುತ್ತೆ. ಬದುಕುಳಿದ ಮೇಲೆ ಅವರ ಜೀವನದ ದೃಷ್ಟಿನೇ ಬದಲಾಗಿ ಹರಿಭಕ್ತರಾದ್ರು.
ವ್ಯಾಸತೀರ್ಥರ ಶಿಷ್ಯರಾದ್ರು ಆಮೇಲೆ.
ಹೌದು, ವ್ಯಾಸತೀರ್ಥರ ಶಿಷ್ಯರಾಗಿ ದ್ವೈತ ಸಿದ್ಧಾಂತವನ್ನ, ಅಂದ್ರೆ ವಿಷ್ಣುವೇ ಸತ್ಯ, ಈ ಜಗತ್ತು ಸತ್ಯ ಅನ್ನೋ ತತ್ವವನ್ನ ತುಂಬಾ ಸರಳವಾಗ ಜನಸಾಮಾನ್ಯರ ಕನ್ನಡದಲ್ಲಿ ಕೀರ್ತನೆಗಳ ಮೂಲಕ ಹೇಳಿದ್ರು. ಅವರು ಬರೀ ಕವಿ ಆಗಿರ್ಲಿಲ್ಲ, ಅವರೊಬ್ಬ ಸಮಾಜ ಸುಧಾರಕ ಕೂಡ.
ಜಾತಿ ವ್ಯವಸ್ಥೆಯನ್ನ ಪ್ರಶ್ನಿಸಿದ್ರು ಅಲ್ವಾ ತಮ್ಮ ಕೀರ್ತನೆಗಳಲ್ಲಿ?
ಖಂಡಿತ, ನೇರವಾಗಿ ಪ್ರಶ್ನಿಸಿದ್ರು. ಅವರು ಕಾಗಿನೆಲೆಯ ಆದಿಕೇಶವ ಅನ್ನೋ ಅಂಕಿತನಾಮ ಎಲ್ಲರಿಗೂ ಗೊತ್ತಿರೋದೆ, ಕೀರ್ತನೆಗಳಲ್ಲಿ ಬಳಸೋ ಒಂದು ಸಿಗ್ನೇಚರ್ ಮಾದ್ರಿ.
ಉಡುಪಿಯ ಕನಕನ ಕಿಂಡಿ ಕಥೆ ಇದೆಯಲ್ಲ, ಅದು ತುಂಬಾ ಪ್ರಸಿದ್ಧ. ಅದನ್ನ ಕೇವಲ ಪವಾಡ ಅಂತ ನೋಡೋದಾ, ಅಥವಾ ಅವರ ಭಕ್ತಿ ಮತ್ತೆ ಅಂದಿನ ಸಮಾಜದ ಕಟ್ಟಳೆಗಳ ವಿರುದ್ಧ ಒಂದು ರೀತಿಯ ಪ್ರತಿರೋಧ ಅಂತ ನೋಡ್ಬೋದಾ?
ಹಾಗೆ ನೋಡೋದ್ರಲ್ಲಿ ತಪ್ಪೇನಿಲ್ಲ. ಆ ಪ್ರಸಂಗವನ್ನ ಹಾಗೆ ಅರ್ಥೈಸಬಹುದು. ಅವರಿಗೆ ದೇವಸ್ಥಾನದ ಒಳಗೆ ಬಿಡ್ಲಿಲ್ಲ ಅಂದಾಗ ಹೊರಗೆ ನಿಂತು ಹಾಡಿದ್ರು. ಆಗ ದೇವರ ವಿಗ್ರಹವೇ ತಿರುಗಿ ಗೋಡೆಯಲ್ಲಿ ಕಿಂಡಿಯಾಯ್ತು, ದರ್ಶನ ಸಿಕ್ತು ಅನ್ನೋದು ನಂಬಿಕೆ. ಇದು ಅವರ ಭಕ್ತಿಯ ಶಕ್ತಿನೂ ಹೌದು, ಅಂದಿನ ಸಾಮಾಜಿಕ ವ್ಯವಸ್ಥೆಗೆ ಒಂದು ಪ್ರತಿಕ್ರಿಯೆನೂ ಹೌದು ಅಂತ ನಾನು ಅನ್ಕೋತೀನಿ.
ಸರಿ, ಈಗ ಬಂಕಾಪುರದ ಕೋಟೆ, ಕನಕದಾಸರ ಪರಂಪರೆ ಆಯಿತು. ಇದರ ಜೊತೆ ಜೊತೆಗೇನೆ ಸವಣ್ಣೂರ ಕಥೆನೂ ಬರುತ್ತೆ. ಏನದು?
ಹೌದು, ಸವಣ್ಣೂರು. 17ನೇ ಶತಮಾನದ ಕೊನೆ ಭಾಗದಲ್ಲಿ ಇದು ಪ್ರಾಮುಖ್ಯತೆಗೆ ಬರುತ್ತೆ. ಬಿಜಾಪುರದ ಆದಿಲ್ ಶಾಹಿ ಸುಲ್ತಾನರ ಕೆಳಗಿದ್ದ ನವಾಬರು ಇಲ್ಲಿ ಆಳ್ವಿಕೆ ಶುರು ಮಾಡಿದ್ರು. ಅದರಲ್ಲೂ ಅಬ್ದುಲ್ ಕರೀಂ ಖಾನ್ ಅಂತ 1673ರಲ್ಲಿ ಬಂಕಾಪುರ ಪ್ರಾಂತ್ಯದ ಗವರ್ನರ್ ಆದ್ಮೇಲೆ ಸವಣ್ಣೂರು ನವಾಬರ ಪ್ರಭಾವ ಜಾಸ್ತಿಯಾಯಿತು. ಆದ್ರೆ ಅವರ ಕಾಲ ಒಂಥರ ರಾಜಕೀಯವಾಗಿ ತುಂಬಾ ಸಂಕೀರ್ಣವಾದ ಪರಿಸ್ಥಿತಿ ಇತ್ತು.
ಸಂಕೀರ್ಣ ಅಂದರೆ ಯಾವ ರೀತಿ?
ನೋಡಿ, ಆಗಿನ ಕಾಲದಲ್ಲಿ ತಮ್ಮ ಅಸ್ತಿತ್ವ ಉಳಿಸ್ಕೊಳ್ಳಕ್ಕೆ ಅವರು ತುಂಬಾ ಕಷ್ಟಪಡಬೇಕಾಯ್ತು. ಮರಾಠರ ಜೊತೆ ಒಪ್ಪಂದ ಮಾಡ್ಕೋಬೇಕಾಯ್ತು. ಉದಾಹರಣೆಗೆ 1755ರಲ್ಲಿ ಫ್ರೆಂಚ್ ಜನರಲ್ ಬುಸ್ಸಿಯ ದಾಳಿಯಾಗುತ್ತೆ ಅನ್ನೋ ಭಯಕ್ಕೆ ರಕ್ಷಣೆಗೋಸ್ಕರ ಬಂಕಾಪುರ ಕೋಟೆ ಇದೆಯಲ್ಲ, ಅದನ್ನೇ ಇಂದೂರಿನ ಹೋಳ್ಕರ್ಗಳಿಗೆ ಒತ್ತೆ ಇಟ್ಟಿದ್ರು.
ಓ, ಹಾಗಾ.
ಹೌದು. ಆಮೇಲೆ ನೋಡಿ, 1776ರಲ್ಲಿ ಹೈದರ್ ಅಲಿ ಬಂದು ಸವಣ್ಣೂರು, ಬಂಕಾಪುರ ಎರಡೂನು ವಶಪಡಿಸಿಕೊಂಡ. ಹೀಗೆ ಸದಾ ಬದಲಾಗ್ತಾ ಇದ್ದ ರಾಜಕೀಯ ಸನ್ನಿವೇಶದಲ್ಲಿ ಅವರು ತಮ್ಮ ಸ್ಥಾನವನ್ನ ಹೇಗೆ ಹೇಳೋದು ಕಂಡುಕೊಳ್ಬೇಕಿತ್ತು.
ಈ ರಾಜಕೀಯ ಏಳುಬೀಳುಗಳ ಮಧ್ಯೆ ಸವಣೂರಿನಿಂದ ಏನಾದರೂ ಸಾಂಸ್ಕೃತಿಕ ಕೊಡುಗೆ ಇದೆಯಾ?
ಇದೆ. ಅಲ್ಲಿ ಪರ್ಷಿಯನ್ ಸಂಸ್ಕೃತಿ ಮತ್ತೆ ನಮ್ಮ ಕನ್ನಡ ಸಂಸ್ಕೃತಿ ಎರಡೂ ಸೇರಿದ ಒಂದು ವಿಶೇಷವಾದ ಮಿಶ್ರಣ ಕಾಣಿಸುತ್ತೆ. ನವಾಬರ ಆಡಳಿತ ಸ್ಥಳ ಸ್ಥಳೀಯ ಸಂಸ್ಕೃತಿ ಜೊತೆ ಹೊಂದಿಕೊಂಡು ಒಂದು ಹೊಸ ಸೊಗಡು ಬಂತು. ಅಲ್ಲಿರೋ ಜಾಮಿಯಾ ಮಸೀದಿ ಇದಕ್ಕೊಂದು ಒಳ್ಳೆ ಉದಾಹರಣೆ.
ಆಡಳಿತ ಭಾಷೆ, ಬಟ್ಟೆ, ಊಟದ ಶೈಲಿ ಎಲ್ಲದರ ಮೇಲೂ ಇದರ ಪ್ರಭಾವ ಕಾಣಬಹುದು.
ಹಾಗಾದ್ರೆ ಒಟ್ಟಿನಲ್ಲಿ ನೋಡಿದ್ರೆ ಬಂಕಾಪುರದ ಸಾವಿರಾರು ವರ್ಷದ ಇತಿಹಾಸ, ಕನಕದಾಸರ ಭಕ್ತಿ ಮತ್ತು ಸಾಮಾಜಿಕ ಸಂದೇಶ, ಆಮೇಲೆ ಸವಣೂರಿನ ನವಾಬರ ಕಾಲದ ಆ ರಾಜಕೀಯ, ಸಾಂಸ್ಕೃತಿಕ ಸ್ಥಿತ್ಯಂತರಗಳು, ಈ ಮೂರು ಎಳೆಗಳು ಸೇರಿ ಈ ಪ್ರದೇಶದ ಒಂದು ಬಹುಮುಖಿ ಚಿತ್ರಣ ಕೊಡ್ತವೆ ಅಲ್ವಾ?
ಖಂಡಿತವಾಗಿ. ಕೊನೆಯದಾಗಿ ಒಂದು ವಿಷಯ ಹೇಳೋದಾದ್ರೆ, ಈ ಬಂಕಾಪುರ, ಸವಣೂರಿನಂತಹ ಸ್ಥಳೀಯ ಶಕ್ತಿ ಕೇಂದ್ರಗಳ ಏಳುಬೀಳುಗಳು ಮತ್ತೆ ಕನಕದಾಸರಂತಹ ಸಂತರು ನಡೆಸಿದ ಆ ಸಾಮಾಜಿಕ, ಆಧ್ಯಾತ್ಮಿಕ ಚಳುವಳಿಗಳು, ಇವೆಲ್ಲ ಬರೀ ಗತಕಾಲದ ಘಟನೆಗಳಷ್ಟೇನಾ? ಅಥವಾ ಇವುಗಳನ್ನ ನಾವು ಇವತ್ತು ಅಭ್ಯಾಸ ಮಾಡೋದ್ರಿಂದ ಇಂದಿನ ಕರ್ನಾಟಕದ ಸಮಾಜ, ನಮ್ಮ ಸಂಸ್ಕೃತಿ, ನಮ್ಮ ಅಸ್ಮಿತೆಯನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಏನಾದ್ರೂ ಹೊಸ ದಾರಿ ಸಿಗ್ಬಹುದಾ? ಆ ಇತಿಹಾಸದ ಯಾವ ಪಿಸುಮಾತುಗಳು ಇವತ್ತಿಗೂ ಈ ನೆಲದಲ್ಲಿ ಕೇಳಿಸ್ತಾ ಇರಬಹುದು? ಇದು ನಾವೆಲ್ಲ ಯೋಚನೆ ಮಾಡ್ಬೇಕಾದ ವಿಷಯ ಅಂತ ನನಗನ್ಸುತ್ತೆ.